Shakti Astra ನ್ಯೂಸ್ಗೆ ಸ್ವಾಗತ. ನಾನು ಕೀರ್ತಿ.
ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಹರಿಕಾರ, ಬಡವರ ಬಂಧು, ಧೀಮಂತ ನಾಯಕ ಸನ್ಮಾನ್ಯ ಶ್ರೀ ಎಸ್ ಮುನಿರಾಜ ಅಣ್ಣರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಬಾಗಲಗುಂಟೆ ಶ್ರೀ ಮಾರಮ್ಮ ದೇವಿಯು ರಾಜಕೀಯ ಭವಿಷ್ಯವನ್ನು ಉಜ್ವಲಗೊಳಿಸಿ ಆಯುಷ್ಯು, ಅಭಿವೃದ್ಧಿ, ಆರೋಗ್ಯವನ್ನು ನೀಡಿ ಆಶಿಸಲಿ ಎಂದು ಶುಭ ಕೋರುತ್ತಿರುವವರು ದಿಬ್ಬೂರು ನಾರಾಯಣಸ್ವಾಮಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಕ್ರಿಯ ಕಾರ್ಯಕರ್ತರು, ರೈತ ಮೋರ್ಚಾ ಬೆಂಗಳೂರು ನಗರ ಮಾಜಿ ಉಪಾಧ್ಯಕ್ಷರು, ಹಾಲಿ ಬೆಂಗಳೂರು ಉತ್ತರ ಜಿಲ್ಲಾ ಸಂಚಾಲಕರು. Shakti Astra News Kannada, of course, ಇದು ಕನ್ನಡಿಗರ ನಾಡಿಮಿಡಿತ.